ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದಿದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಯಾವುದೇ ಖರ್ಚಿಲ್ಲದೆ, ಒಂದು ರೂಪಾಯಿ ಖರ್ಚು, ದುಡ್ಡನ್ನು ಖರ್ಚು ಮಾಡದೆ ಕಣ್ಣಿನಲ್ಲಿ ಆಗ್ತಕ್ಕಂಥ ಸಮಸ್ಯೆ, ಕಣ್ಣಿನಲ್ಲಿ ಅಂದರೆ ಕಣ್ಣಿನ ದೃಷ್ಟಿದೋಷ ಸಮಸ್ಯೆ ಇರ್ಬೋದು, ಕಣ್ಣಿನಲ್ಲಿ ಕಣ್ಣು ಕುಟ್ರೆ ಆಗ್ತಕ್ಕಂಥದ್ದು ಇರ್ಬೋದು, ಕಣ್ಣಿನಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳಾಗ್ತಕ್ಕಂಥದ್ದು ಇರ್ಬೋದು, ಈ ಎಲ್ಲ ಸಮಸ್ಯೆಗಳಿಗೂ ಒಂದು ವಿಶೇಷವಾದ ಒಂದು ಔಷಧಿ ಗಿಡವನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೀನಿ, ಗಿಡಮೂಲಿಕೆಯನ್ನು ತೆಗೆದುಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಹಾಲು ಕುಡಿ ಸೊಪ್ಪು. ಹಾಲು ಕುಡಿ ಸೊಪ್ಪು ಅಂದರೆ ಇದರ ಒಂದು ಎಲೆಯನ್ನು ನೀವು ಹಿಂಗೆ ಮುರಿದ್ರೆ ಇದರಲ್ಲಿ ಹಾಲು ಬರುತ್ತೆ. ಈ ಹಾಲನ್ನು, ಈ ಹಾಲು ಕಾಣಿಸ್ತಾ ಇದೆ ನೋಡಿ, ಈ ಹಾಲನ್ನು ಏನು ಮಾಡಬೇಕಂದ್ರೆ ಎಲ್ಲಿ ಕಣ್ಣಿನಲ್ಲಿ ಸಣ್ಣ ಸಣ್ಣ ಆ ಗುಳ್ಳೆಗಳಾಗಿದೆ ಅಲ್ಲಿ ಹಾಕಬೇಕು. ಮತ್ತು ಯಾರಿಗೆ ದೃಷ್ಟಿದೋಷ ಸಮಸ್ಯೆ ಇದೆ ಅಂಥವ್ರಿಗೆ ಈ ಗಿಡದ ಈ ಎಲೆಯಲ್ಲಿ ಬರ್ತಕ್ಕಂಥ ಹಾಲನ್ನು ಹಾಕಿದರೆ ಸಂಪೂರ್ಣವಾಗಿ ದೃಷ್ಟಿದೋಷ ಸಮಸ್ಯೆ ಪರಿಹಾರ ಆಗುತ್ತೆ. ಮತ್ತು ಕಣ್ಣಿನಲ್ಲಿ ಆಗಿರ್ತಕ್ಕಂಥ ಕಣ್ಣಿನಲ್ಲಿ ಆಗಿರ್ತಕ್ಕಂಥ ಸಣ್ಣ ಸಣ್ಣ ಗುಳ್ಳೆಗಳು ಕೂಡ ಶಮನವಾಗುತ್ತೆ. ಈ ಒಂದು ಅದ್ಭುತವಾದ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಗಿಡಗಳು ರಸ್ತೆ ಎಲ್ಲ ಬದಿಗಳಲ್ಲೂ ನಾವು ಹುಡುಕಿದ್ರೆ ರಸ್ತೆ ಎಲ್ಲ ಬದಿಗಳಲ್ಲೂ ಸಣ್ಣ ಸಣ್ಣ ಗಿಡಗಳು, ನನ್ನ ಪ್ರಕಾರ ಒಂದು ಅರ್ಧ ಅಡಿ, ಅರ್ಧ ಅಡಿಗಿಂತ ಕಡಿಮೆನೇ ಇರುತ್ತೆ ಆ ಗಿಡಗಳು. ಇನ್ನೊಂದ್ಸರಿ ಬೇಕಾದ್ರೆ ನಾನು ಒಂದು ಆ ಚಿತ್ರದಲ್ಲಿ ನಿಮಗೆ ಹಾಕ್ತೀನಿ ಅದನ್ನು, ನೀವು ದಯಮಾಡಿ. ತುಂಬ ಅದ್ಭುತವಾದ ಔಷಧಿ ಇದು. ನೀವು ವಾಸಿ ಆಗೋದೇ ಇಲ್ಲ ಅಂತ ಯಾವುದೇ ಡೌಟ್ ಬೇಡ ನಿಮಗೆ, ಸಂಪೂರ್ಣವಾಗಿ ಇದು ವಾಸಿ ಆಗುತ್ತೆ. ಈ ಒಂದು ಗಿಡಮೂಲಿಕೆಯನ್ನು ಬಳಸಿ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ನಿಮಗೆ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸ್ನೇಹಿತರು, ಹೊಸಬರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಇನ್ನು ಮುಂದೆ ಇನ್ನೂ ಸಾವಿರಾರು ಮನೆಮದ್ದು ಮತ್ತು ಸಾವಿರಾರು ಗಿಡಮೂಲಿಕೆಗಳ ಪರಿಚಯವನ್ನು ನಾನು ಈ ಮೂಲಕ ಮಾಡಿಕೊಡ್ತೀನಿ ಇನ್ನು ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೆ ವಾಚ್ ಮಾಡ್ತಾ ಇರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ನಮಸ್ಕಾರ ಸ್ನೇಹಿತರೆ.